ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ್ಮದಿನದಂದು ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹನ್ನೆರಡು ಮೂವತ್ತರವರೆಗೆ ನಿರಂತರ ಅನ್ನದಾಸೋಹ. ಭಾಲ್ಕಿ ಪಟ್ಟಣದ ಮಹಾತ್ಮ ಗಾಂಧಿ ವೃತ್ತದ ಹತ್ತಿರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೂರ ಮೂವತ್ನಾಲ್ಕನೆಯ ಜಯಂತಿ ಅಂಗವಾಗಿ ಅನ್ನದಾಸೋಹವನ್ನು ಶ್ರೀಕಾಂತ್ ಕುಂದೆ ಪರಿವಾರದಿಂದ ನಿರಂತರ ಅನ್ನದಾಸೋಹ ನೆರವೇರಿಸಲಾಯಿತು. ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಸಂಸದರಾದ ಸಾಗರ್ ಈಶ್ವರ್ ಖಂಡ್ರೆ ನಮನ ಸಲ್ಲಿಸಿ ಕೇಕ್ ಕತ್ತರಿಸುವ ಮುಖಾಂತರ ಅನ್ನದಾಸೋಹಕ್ಕೆ ಚಾಲನೆ ನೀಡಿದರು. ದಾನಗಳಲ್ಲಿ ಶ್ರೇಷ್ಠವಾದ ದಾನ ಎಂದರೆ ಅದು ಅನ್ನದಾಸೋಹ ಎಂದು ಹೇಳಿದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಅಂಗವಾಗಿ ಪ್ರಥಮ ಬಾರಿಗೆ ನಾನು ಅನ್ನದಾಸೋಹ ಹಮ್ಮಿಕೊಂಡಿದ್ದೇನೆ. ಬಾಬಾ ಸಾಹೇಬರವರ ಕೊಡುಗೆ ಅಪಾರವಾದದ್ದು ಎಂದು ಶ್ರೀಕಾಂತ್ ಕುಂದೆ ನುಡಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷರು ಶಶಿಕಲಾ ಸಿಂದನಕೇರಿ, ಸಂತೋಷ್ ಬಿರಿಕರ, ಶಿವ ಬಂಗಾರಿ, ವಿಲಾಸ್ ಮೋರಿ, ಕೈಲಾಸ್ ಬಾವಿಕಟ್ಟಿ, ಸಂಜೀವ್ ಬಾವಿಕಟ್ಟಿ, ಮಾರುತಿ ಬಾವಿಕಟ್ಟಿ, ಹಫೀಜ್ ಎಂ, ಸಮಾಜದ ಎಲ್ಲ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.